ಬಸವಣ್ಣವರ ಇನ್ನೊಂದು ವಚನ ಹೀಗಿದೆ: ಇಂದ್ರಿಯ ನಿಗ್ರಹ ಮಾಡಿದಡೆ ಹೊಂದುವವು ದೋಷಗಳು. ಇಂದ್ರಿಯ ನಿಗ್ರಹವ ಮಾಡಿದಡೆ ಹೊಂದುವವು ದೋಷಗಳು. ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಗಳು. ರತಿಪತಿ ಸತಿಪತಿ ರತಿ ಸುಖವ ಬಿಟ್ಟರೆ ಸಿರಿಯಾಳ ಚಂಗಳಿಯರು. ಸತಿಪತಿ ರತಿ ಸುಖ ಭೋಗೋಪಭೋಗಗಳ ವಿಳಾಸವ ಬಿಟ್ಟರೆ ಸಿಂಧು ಬಲ್ಲಾಳ. ನಿಮ್ಮ ಮುಟ್ಟಿ ಪರಧನ ಪರಸತಿಗೆ ಎಳಸಿದಡೆ ನಿಮ್ಮಾಚರಕ್ಕೆ ದೂರ ಕೂಡಲ ಸಂಗಮ ದೇವ. ಎಷ್ಟು ಸ್ಪಷ್ಟ ಇದೆ ನೋಡಿ ಈ ವಚನ. ಇಂದ್ರಿಯ ನಿಗ್ರಹ, ಪಂಚೇಂದ್ರಿಯಗಳಿವೆ ನಮಗೆ: ಕಣ್ಣು, ಮೂಗು, ಕಿವಿ, ಬಾಯಿ, ತೊಗಲು, ಐದು ಇಂದ್ರಿಯಗಳಿವೆ. ಇವುಗಳ ಮೂಲಕನೇ ಜಗತ್ತನ್ನು ನಮ್ಮ ಒಳಗೆ ಆವಾಹಿಸಿಕೊಳ್ತೇವೆ. ಇದರ ಮೂಲಕನೇ ಬದುಕು ಪ್ರವೃತ್ತವಾಗ್ತದೆ, ಜೀವ ಜಗತ್ತು ಕ್ರಿಯಾಶೀಲವಾಗ್ತದೆ. ತಿನ್ಬೇಕನ್ನಿಸ್ತದೆ, ವಾಸನೆ ನೋಡಬೇಕು ಅನ್ನಿಸ್ತದೆ, ಮೂಗಿಗೆ ಸುವಾಸನೆ ಬೇಕು, ಕಣ್ಣಿಗೆ ದೃಶ್ಯಗಳು ಬೇಕು, ಕಿವಿಗೆ ಶಬ್ದ ಬೇಕು, ಬಾಯಿಗೆ ರುಚಿ ಬೇಕು, ತೊಗಲಿಗೆ ಸ್ಪರ್ಶ ಬೇಕು. ಇವೆಲ್ಲವೂ ಕೂಡ ನಿಸರ್ಗದತ್ತವಾದದ್ದು, ನೈಸರ್ಗಿಕವಾದದ್ದು. ಆದರೆ ನಮ್ಮ ವೈದಿಕ ಪರಿವೇಶದಲ್ಲಿ ಏನು ಹೇಳಲಾಗ್ತಾ ಇದೆ ವೈದಿಕರಲ್ಲಿ? ಹೆಣ್ಣು ಹೊಣ್ಣು ಹೊಣ್ಣುಗಳಿಂದ ದೂರವಿರಬೇಕು, ಇಂದ್ರಿಯ ನಿಗ್ರಹ ಮಾಡಬೇಕು. ವಿಶೇಷವಾಗಿ ಇಂದ್ರಿಯ ನಿಗ್ರಹ ಅನ್ನೋದನ್ನು ಎದಕ್ಕೆ ಬಳಸಿದ್ದ ಬಳಸ್ತಾರೆ ಅಂತ ಕೇಳಿದರೆ, ಕಾಮಸುಖ, ಸ್ಪರ್ಶ ಸುಖ, ಅಂದರೆ ಹೆಣ್ಣು ಗಂಡಿನ ಭೋಗ ಏನಿದೆ, ಹೆಣ್ಣು ಗಂಡಿನ ಮೈಥುನ ಏನಿದೆ, ಸಂಭೋಗ ಸುಖ ಏನಿದೆ, ಇದು ಅನಿಷ್ಟ ಅನ್ನೋದನ್ನು ಬಿತ್ಕೊಂಡು ಬಂದಿದೆ ವೈದಿಕ ಫಿಲಾಸಫಿ. ಎಂಥ ಜೀವ ವಿರೋಧಿಯಾದದ್ದು ಮತ್ತು ಎಂಥ ಅನರ್ಥಕಾರಿ ಅನ್ನೋದನ್ನು ಇವತ್ತು ನೋಡ್ತಾ ಇದ್ದೇವೆ ಅದರ ಪಳೆಯ. ಇಲ್ಲ, ನೀವು ತಪಸ್ಸನ್ನು ಆಚರಿಸ್ಬೇಕಂದ್ರೆ ಬ್ರಹ್ಮಚರ್ಯಗಳಾಗಿರ್ಬೇಕು. ವಿಷಯ ಸುಖದತ್ತ, ವಿಷಯ ವಾಸನೆ ಅಂತ ಕರೆದ್ರು, ಅದಕ್ಕೆ ವಾಸನೆ ಅಂತ ಕರೆದ್ರು ಲೈಂಗಿಕತೆಯನ್ನು. ಲೈಂಗಿಕತೆಯನ್ನು ತುಚ್ಛೀಕರಿಸಿದ್ದ, ಲೈಂಗಿಕತೆ ಬಗ್ಗೆ ಅನಾವಶ್ಯಕ ಮಡಿವಂತಿಕೆಯನ್ನು ಬೆಳೆಸಿಕೊಂಡ ಕಾರಣಕ್ಕಾಗಿ ಹೆಣ್ಣು ಗಂಡಿನ ಸಂಬಂಧವನ್ನು, ಸಹಜವಾಗಿರ್ತಕ್ಕಂಥ ಸಂಬಂಧವನ್ನು ನಾವು ತಪ್ಪು ತಪ್ಪಾಗಿ ತಿಳಿದುಕೊಂಡ ಕಾರಣಕ್ಕಾಗಿ ಮತ್ತು ನಿಸರ್ಗ ವಿರೋಧವಾದ ಮೌಲ್ಯಗಳನ್ನು ಬೆಳೆಸಿಕೊಂಡ ಕಾರಣಕ್ಕಾಗಿ ಇವತ್ತು ಎಷ್ಟೆಲ್ಲ ಅನಾಹುತಗಳು, ಅನಿಷ್ಟಗಳು ಸಂಭವಿಸ್ತವೆ ಅನ್ನುವುದನ್ನು ವಿವರಿಸಲಿಕ್ಕೂ ಸಾಧ್ಯವಿಲ್ಲದಂಥ ಸ್ಥಿತಿಗೆ ಬಂದು ನಿಂತಿದ್ದೇವೆ.
ಅದಕ್ಕೆ ಅದ್ವೈತ ಫಿಲಾಸಫಿಯಲ್ಲಿ ಏನು ಹೇಳಿದ್ರು? ಹೆಣ್ಣು ಮಾಯೆ ಗಂಡಿಗೆ ಹೇಳಿದರು. ನೀನು ಮುಕ್ತಿಯನ್ನು ಪಡಿಬೇಕಾದ್ರೆ ಕಾಮಿನಿ, ಕಾಮಿನಿಯಿಂದ ದೂರ ಇರಬೇಕು, ಹೆಣ್ಣಿನಿಂದ ದೂರ ಇರಬೇಕು, ಅಂದರೆ ಲೈಂಗಿಕ ಸುಖದಿಂದ ದೂರ ಇರಬೇಕು. ಈ ಎಲ್ಲಿ ಹೇಳಿದ್ರು ನಿಮಗೆ ಲೈಂಗಿಕ ಸುಖಕ್ಕೂ ಅಧ್ಯಾತ್ಮದ ಸಾಧನೆಗೂ ಎಲ್ಲಿ ಎಲ್ಲಿದೆ ಭೇದ, ಎಲ್ಲಿದೆ ವಿರೋಧ? ನಿಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಬರೆದಿದೆ ಅಂತ ಕೇಳಿದರೆ ಅದು ತಪ್ಪು, ಅದು ತರ್ಕಹೀನ, ಇಲ್ವೇ ಇಲ್ಲ ಹಾಗೆ. ಯಾಕೆ ವೈದಿಕ ಫಿಲಾಸಫಿ ಏನು ಹೇಳ್ತದೆ? ಹೆಣ್ಣು ಮಣ್ಣು ಹೊನ್ನಿನ ಆಸೆಯನ್ನು ತ್ಯಜಿಸಿ, ಮಣ್ಣು ಹೊನ್ನು ಎರಡನೇದು, ಪ್ರಾಥಮಿಕವಾದದ್ದು ಹೆಣ್ಣು, ಅದಕ್ಕೆ ಹೆಣ್ಣು ಮಾಯೆ, ಹೆಣ್ಣು ಅಧ್ಯಾತ್ಮ ಮಾರ್ಗದಲ್ಲಿ ಕಂಟಕಿ, ಹೆಣ್ಣು ತಪಸ್ಸುಗಳ ತಪಸ್ಸನ್ನು ಭಂಗ ಮಾಡ್ತಾಳೆ. ಅದಲ್ಲ, ಹೆಣ್ಣು ಒಮ್ಮೆ ಹೆಣ್ಣಿನ ಚಾಪಲ್ಯಕ್ಕೆ ಬಿದ್ದ ಅಂದರೆ ವ್ಯಕ್ತಿ ಹಾಳಾಗ್ತಾನೆ ಅನ್ನುವಂತಹ ಅನೈಸರ್ಗಿಕವಾದ ಮಾತುಗಳನ್ನು ಹೇಳಿ ನಿಸರ್ಗ ವಿವೇಕಕ್ಕೆ ವಿರುದ್ಧವಾಗಿ ನಿಂತ ಕಾರಣಕ್ಕಾಗಿ ಇವತ್ತು ಹೆಣ್ಣಿನ ಮೇಲಾಗುವ ಅನ್ಯಾಯ ಅತ್ಯಾಚಾರಗಳ ಹಿಂದೆ ಈ ಸೂಕ್ಷ್ಮವಾದಂಥ ಮನೋಭಾವ ಕೂಡ ಕೆಲಸ ಮಾಡ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಇಂದ್ರಿಯ ನಿಗ್ರಹ ಮಾಡಿದಡೆ ನೀವು ಕಷ್ಟಪಟ್ಟು ಆ ಭಾವನೆಗಳನ್ನು ಹತ್ತಿಕ್ಕೊಂಡ್ರಿ ಒತ್ತಿಕ್ಕೊಂಡ್ರಿ ಅಂದರೆ ಮುಂದೆ ಬಂದು ಕಾಡುವ ಪಂಚೇಂದ್ರಿಯಗಳು ಸಹಜವಾಗಿ ಆಗುವ ವಯಸ್ಸಕ್ಕೆ, ಹೌದಲ್ಲ, ಅನುಭವಿಸುವ ವಯಸ್ಸಕ್ಕೆ ಒಂದು ಆರೋಗ್ಯಪೂರ್ಣವಾದ ನೆಲೆಯಲ್ಲಿ ಅನುಭವಿಸಲಾರ್ದೆ ಅದನ್ನು ಒತ್ತಿಟ್ಟುಕೊಂಡ್ರಿ ಹತ್ತಿಕ್ಕೊಂಡ್ರಿ ಅಂದರೆ ವಿಕಾರ ಆಗ್ತೀರಿ, ವಿಕೃತ ಆಗ್ತೀರಿ. ಈಗ ಬ್ರಹ್ಮಚಾರಿ ಮಠದ ಸ್ವಾಮಿಗಳು, ಮಠದ ಸನ್ಯಾಸಿಗಳು, ಆಶ್ರಮದ ಸನ್ಯಾಸಿಗಳು ಮಾಡುವಂತಹ ನಿಮಗೆ ಕಾಮಕರ್ಮ ಕಾಂಡಗಳು ಗೊತ್ತಿವೆ. ಯಾಕೆ? ಸಹಜವಾಗಿ ಅದನ್ನ ಯಾವುದನ್ನು ಅನುಭವಿಸ್ಲಿಕ್ಕಾಗಂಗಿಲ್ಲ. ಸಮಾಜದೊಳಗೆ ಒಂದು ಇವರು ಬ್ರಹ್ಮಚಾರಿಗಳು, ಬ್ರಹ್ಮಚಾರಿ ಅರ್ಥಾತ್ ಹೆಣ್ಣಿನ ಸುಖದಿಂದ ಲೈಂಗಿಕ ಸುಖದಿಂದ ದೂರ ಇದ್ದವರು ಅನ್ನುವ ಕಾರಣಕ್ಕಾಗಿ ಇಷ್ಟೆಲ್ಲ ಅವಾಂತರಗಳು ಮಾಡ್ಕೊಳ್ತಾರೆ ಅಂತ. ಅವನ ಒತ್ತಿ ಹಿಡಿದಷ್ಟು ಬೈಕ್ಗಳು ಪುಟ್ಟಿತವೆ, ಒತ್ತಿ ಹಿಡಿದಷ್ಟು ಮನೋವಿಕಾರಕ್ಕೆ ಒಳಗಾಗ್ತಾರೆ. ಅದಕ್ಕೆ ಹೇಳ್ತಾರೆ ಅವರು, ಮುಂದೆ ಹೊಂದುವವು ದೋಷಗಳು. ನಮ್ಮ ಶರಣ ಸಮುದಾಯದಲ್ಲಿ ಮತ್ತು ಶರಣ ಫಿಲಾಸಫಿಯಲ್ಲಿ, ಶರಣ ತತ್ವದಲ್ಲಿ ನಿಸರ್ಗ ವಿರೋಧಿಯಾಗಿರ್ತಕ್ಕಂಥ ಯಾವ ನಿಯಮಗಳು ಇಲ್ಲ. ನಿಸರ್ಗ ವಿವೇಕದ ಮೇಲೆ ನಿಸರ್ಗ ವಿವೇಕವನ್ನು ಪುರಸ್ಕರಿಸಿ ಕಟ್ಟಿಕೊಂಡಿರ್ತಕ್ಕಂಥ ಒಂದು ಜೀವನ ವಿಧಾನ. ಹೊಂದುವವು ದೋಷಗಳು, ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಗಳು. ನಿಮ್ಮ ಪಂಚೇಂದ್ರಿಯಗಳು ಬಂದು ಮುಂದೆ ಕಾಡ್ತವೆ ನಿಮಗೆ. ಇಂದ್ರಿಯ ನಿಗ್ರಹ ಸಲ್ಲದು. ನೀವು ಎಂಥ ಮಹಾನ್ ಜ್ಞಾನನೇ ಪಡೀಲಿಕ್ಕೂ ಕೂಡ ನೀವು ಈ ರತಿಪತಿ ಸುಖದಿಂದ ಏನು ದೂರ ಇರಬೇಕಾಗಿಲ್ಲ. ಎಂಥ ಮಹಾನ್ ಸಾಧನೆ ಪಡಿಬೇಕಂದ್ರೆ ನೀವು ಬ್ರಹ್ಮಚಾರಿಗಳು, ಸನ್ಯಾಸಿಗಳು, ತೋರಿಕೆ ಸನ್ಯಾಸಿಗಳದಂತೂ ಒಂದು ದೊಡ್ಡ ಗೋಳೆ ಇದೆ. ಇನ್ನು ನಿಜವಾದ ಸನ್ಯಾಸಿಗಳದ್ದು ಗೋಳ ಹೆಂಗಿರ್ತದೆ ಅಂತಂದರೆ, ಒಬ್ಬ ದೊಡ್ಡ ಸನ್ಯಾಸಿ, ಒಂದು ಸಣ್ಣ ಕತೆ ಇದೆ. ಒಬ್ಬ ದೊಡ್ಡ ಸನ್ಯಾಸಿ, ಅವನು ಹೆಣ್ಣಿನ ಸುಖದಿಂದ ದೂರ ಇದ್ದು ವಿರಾಗಿ, ಎಲ್ಲ ಮೋಹಗಳಿಂದ ದುಡಿಸಿಕೊ ಬಿಡಿಸ್ಕೊಂಡಂಥವನು. ಅವನ ಮನೆ ಎದುರೇ ಒಬ್ಬ ವೇಶ್ಯೆ ಹೆಣ್ಮಗಳ ಮನೆ ಇತ್ತಂತೆ. ಅದು ಒಂದು ವೃತ್ತಿ ಅದು, ಹೌದಲ್ಲ, ವೇಶ್ಯೆ ಹೆಣ್ಮಗಳು ಅಂತ. ಅದಕ್ಕೆ ಅದನ್ನು ಕೆಟ್ಟ ಶಬ್ದ ಅನ್ನೋಂಗೆ ನಾವು ಯಾರು ಭಾವಿಸ್ಬೇಕಾಗಿಲ್ಲ. ವೈಶ್ಯ ಹೆಣ್ಮಗಳು, ವೇಶ್ಯ ಹೆಣ್ಮಗಳು ಮನೆ ಇತ್ತಂತೆ. ಇವನು ಆಕಿನ ಮನೆಗೆ ದಿನ ಗಿರಾಕಿಗಳು ಬಂದು ಹೋಗ್ತಿದ್ದರಲ್ಲ, ಬಂದು ಹೋಗುವಾಗ ಅಯ್ಯೋ ನಾನು ಹೆಣ್ಣಿನ ಸುಖವನ್ನು ಮೀರಿ ನಿಂತೀನಿ, ನನಗೇ ಮುಕ್ತಿ ಸಿಗೋದಿಷ್ಟು ಕಠಿಣ ಆಗ್ತಾಯಿದೆ, ಇಷ್ಟು ದಿವಸ ಆದ್ರೂ ನಾನು ಧ್ಯಾನ ಮಾಡಿದ್ರೆ ಮುಕ್ತಿ ಸಿಗ್ತಾಯಿಲ್ಲ, ಅವಳು ಎಷ್ಟು ಪಾಪಕ್ಕೆ ಪಕ್ಕಾಗ್ತಾಳೆ, ಎಷ್ಟು ಗಂಡಸರೊಂದಿಗೆ ದಿನಾಲೂ ಆಕಿ ಲೈಂಗಿಕ ಸುಖದಲ್ಲಿ ತೊಡಗ್ತಾಳಂದರೆ ಎಷ್ಟು ಭಯಂಕರ ಪಾಪ ಬಂದು ಎಂಥ ನರಕದಾಗ ಬೀಳ್ತಾಳೆ ಏನೋ ಅಂತ ಇವನಿಗೆ ಚಿಂತೆ ಆಯ್ತಂತೆ. ಎಷ್ಟು ಒಂದು ದಿನಕ್ಕೆ ಈಕೆ ಎಷ್ಟಾದರೂ ಪಾಪ ಮಾಡ್ತಾಳೆ ನೋಡೋಣ ಅಂಥೇಳಿ ಅವನು ಒಂದಿಷ್ಟು ಕಲ್ಲುಗಳನ್ನ ತಂದು ಆಯ್ದಿಟ್ಕೊಂಡು ಅವಳ ಮನಿನೇ ನೋಡ್ಕೋತಾ ಕೂತ. ಒಬ್ಬ ಗಂಡಸು ಹೋಗಿ ಬಂದ ಕೂಡಲೇ ಒಂದು ಕಲ್ಲು ಈ ಕಡೆ ಹಾಕವ, ಲೆಕ್ಕ ಇಡ್ಲಿಕ್ಕೆ ಶುರು ಮಾಡ್ದ. ಎಷ್ಟು ಜನ ಆಕಿನ ಮನೆಗೆ ಹೋಗ್ತಾರೆ ಮತ್ತು ದಿನ ಬರ್ತಾರೆ, ದಿನ ಅಯ್ಯೋ ಇವತ್ತು ಹತ್ತು ಹೋದ್ರು, ಇವತ್ತು ಇಪ್ಪತ್ತು ಹೋದ್ರು, ಮೂವತ್ತು, ಇಡೀ ಜೀವನ ಆಕೆ ಮನೆಗೆ ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಅನ್ನೋದ್ರಾಗನೇ ಕಳೆದ ಅಂತ. ಒಂದು ದಿವಸ ಸತ್ತ. ಸತ್ ಕೂಡಲೇ ಅವನು ಹೋಗಿ ಎತ್ಕೊಂಡು ಯಮದೂತರು ಬಂದು ಎಳ್ಕೊಂಡು ಹೋದ್ರು. ಎಳ್ಕೊಂಡು ಬಂದ ಕೂಡಲೇ ಈಕಿನೂ ಸತ್ಲು. ಆ ಕೆಲಸಗಾರ್ತಿ ಹೆಣ್ಮಗಳಿದ್ಲಲ್ಲ, ಆ ಲೈಂಗಿಕ ಕಾರ್ಯಕರ್ತೆ ಇದ್ಲಲ್ಲ, ಅವಳು ಸತ್ಲು. ಆಕೆಯನ್ನು ಕೂಡ ಅದು ಯಮದೂತರು ಎಳ್ಕೊಂಡು ಹೋದರು. ಎಳ್ಕೊಂಡು ಹೋಗಿ ಕೊನೆಗೆ ಬಾಗಲದಲ್ಲಿ ಈ ಕಡೆ ಸೊಕ್ಕ ಸ್ವರ್ಗ, ಈ ಕಡೆ ನರಕ ಐತಂತ. ಈ ಯಮ್ಮನ ಎಳ್ಕೊಂಡು ಹೋಗಿ ಸ್ವರ್ಗಕ್ಕೆ ಒಯ್ದ್ರಂತ, ಈ ಅಪ್ಪನ ಎಳ್ಕೊಂಡೋಗಿ ನರಕಕ್ಕೆ ಹಾಕಿದ್ರಂತ. ಅವ್ನು ಗಾಬರಿ ಕೇಳ್ದಂತ, ಇದೆಂಥದ್ದು ಮಹಾಸ್ವಾಮಿ, ನಾನು ಬದುಕಿನುದ್ದಕ್ಕೂ ಹೆಣ್ಣನ್ನು ಕಣ್ಣೆತ್ತಿ ನೋಡಲಿಲ್ಲ, ಹೆಣ್ಣಿನ ಸುಖವನ್ನು ನಾನು ಅನುಭವಿಸಲಿಲ್ಲ, ನನಗೆ ನೀವು ಸ್ವರ್ಗ ಸಿಗಬೇಕು. ಈಕೆ ದಿನ ಎಷ್ಟು ಜನರ ಜೊತೆ ಲೈಂಗಿಕ ಇದು ಹಂಚ್ಕೊಂಡಿದ್ದಾಳೆ ಗೊತ್ತಾ, ಅನೈತಿಕ ಸಂಬಂಧಗಳನ್ನು ಇಟ್ಕೊಂಡಿದ್ದಾಳೆ ಗೊತ್ತಾ, ಈಕೆ ನರಕಕ್ಕೆ ಹೋಗಬೇಕು ಅಂದ. ಆಮೇಲೆ ಆ ಲೆಕ್ಕ ಹಿಡಿಯುವಂಥ ಚಿತ್ರಗುಪ್ತರು ಹೇಳಿದ್ರಂತ, ಹಾಗಲ್ಲ ಸ್ವಾಮಿ, ನೀನು ತಪ್ಪು ತಿಳ್ಕೊಂಡಿದೀಯಾ, ಅವಳು ಶಾರೀರಿಕವಾಗಿ ನೂರು ಜನರ ಜೊತೆ ಹಂಚ್ಕೊಂಡಿರ್ಬೇಕು, ಮಾನಸಿಕವಾಗಿ ಭಾಳ ಪರಿಶುದ್ಧಲಿದ್ಲಕ್ಕಿ, ಭಾಳ ನಿರಾಳ ಇದ್ಲಕ್ಕಿ, ಅವಳು ಭಾಳ ಸಹಜವಾಗಿ ಬದುಕಿದ್ಲು, ಅದು ಅದೊಂದು ವೃತ್ತಿಯಾಗಿ ಅನುಭವಿಸಿದ್ಲು. ನೀನು ಶಾರೀರಿಕವಾಗಿ ನಿನ್ನ ಬಯಕೆಗಳನ್ನು ಒತ್ತಿಟ್ಟುಕೊಂಡು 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 ಒತ್ತಿಟ್ಕೊಂಡು ಶರೀರ ಮೂಲಕ ಸುಖ ಪಡದೇ ಇರುವ ಕಾರಣಕ್ಕಾಗಿ ಅವಳ ಮನೆಯಲ್ಲಿ ಹೋಗು ಬರುವವರನ್ನು ಲೆಕ್ಕ ಇಡೋದರ ಮೂಲಕ ನೀನು ಕದ್ದು ಕದ್ದು ಅನುಭವಿಸುವಂಥ ಮೂರ್ಖತನಕ್ಕೆ ಇಳಿದಿದ್ದಕ್ಕಾಗಿ ನೀನೇ ಪರಮ ಪಾಪಿಷ್ಟ ಕಣಯ್ಯ. ಯಾಕಂದರೆ ನಿಸರ್ಗ ವಿರೋಧಿಯಾಗಿ ಬದುಕಿದ್ದೀನಿ ನೀನು, ಅದಕ್ಕೆ ನಿಕೆ ನಿಸರ್ಗ ಸಹಜವಾಗಿ ಬದುಕಿದ್ದಾಳೆ ಅಂತ ಹೇಳಿದ್ರು. ಅರ್ಥಾತ್ ಆಕಿ ವೇಷವಾಟಿಕೆಯನ್ನು ಮಾಡಿದ್ದು ನಿಸರ್ಗ ಸಹಜವಾದದ್ದಲ್ಲ ಅದು, ಹೌದಲ್ಲ. ಆಕಿ ಅಂಥದ್ರ ಬಗ್ಗೆ ಯಾವ ಮಡಿವಂತಿಕೆ ಇಟ್ಟುಕೊಳ್ಳಾರ್ದಂಥ ಒಂದು ಹಂತದಲ್ಲಿ, ಅಂದರೆ ಈ ಕತೆ, ಇದೊಂದು ಕತೆ, ಈ ಕತೆ ಏನು ಹೇಳ್ತದೆ ಅಂತ ಕೇಳಿದ್ರೆ, ಅದಕ್ಕಾಗಿ ನೀವು ಎಂಥ ಸಾಧನೆ ಮಾಡಬೇಕಂದ್ರೂ ಕೂಡ ನೀವು ಮನುಷ್ಯ ಸಹಜವಾಗಿರ್ತಕ್ಕಂಥ ಬದುಕನ್ನು ಗಂಡ ಹೆಂಡತಿ, ಒಂದು ಗಂಡಗೆ ಒಂದು ಹೆಣ್ಣು ಅನ್ನುವಂಥ ಯಾವ ಲೈಂಗಿಕ ಸುಖದಿಂದ ವಂಚಿತರಾಗಬೇಕಾಗಿಲ್ಲ. ಅದಕ್ಕೆ ಅವ್ರು ಉದಾಹರಣೆ ಕೊಡ್ತಾರೆ. ಅತ್ಯಂತ ನೀವು ಬರೇ ಸನ್ಯಾಸಿಗಳಾದವರು ಮಾಯೆ, ಯಾಕೆ ಅಷ್ಟೊತ್ತಿಗಾಗನೇ ಭಾರತದೊಳಗೆ ಅದ್ವೈತ ಫಿಲಾಸಫಿ ಭಾಳ ದೇದೀಪ್ಯಮಾನವಾಗಿ ಬೆಳೆದಿತ್ತು. ಅದ್ವೈತ ಫಿಲಾಸಫಿ ಹೆಣ್ಣನ್ನು ಮಾಯೆ ಅಂತ ಕರೀತದ್ರಿ. ನೀವು ಅದ್ವೈತ ಫಿಲಾಸಫಿ ಎಲ್ಲ ಇವುಗಳನ್ನ ಓದಿ ನೋಡಿದ್ರೆ ಅಂದರೆ ಅಯ್ಯೋ ಹೆಣ್ಣಿನ ಬಗ್ಗೆ ಬರೆದಿರ್ತಕ್ಕಂಥದ್ದನ್ನು ನೋಡಿಬಿಟ್ರೆ ನಿಮ್ಗೆ ಆಶ್ಚರ್ಯ ಆಗಿಬಿಡ್ತದೆ, ಅಷ್ಟು ನಕಾರಾತ್ಮಕ ನೆಲೆಯಲ್ಲಿ ಚಿತ್ರಿಸಿದ್ದು. ಅದಕ್ಕೆ ಅವರು ವಚನಕಾರರು ಬಸವಣ್ಣ ಉದಾಹರಣೆ ಕೊಡ್ತಾರೆ.
ಸಿರಿಯಾಳ ಚಂಗಳೆಯರು, ಇವರೆಲ್ಲ ಶೈವ ಶಿವಶರಣರು, ಇವರು ಅರವತ್ತ್ಮೂರು ಪುರಾತನರು. ಅಂದರೆ ತಮಿಳುನಾಡಿನಲ್ಲಿ ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಒಂದು ದೊಡ್ಡ ಶೈವ ಚಳುವಳಿ ಆಯಿತು. ಅದರಲ್ಲಿ ಶೈವ ಭಕ್ತರಿದ್ದರು, ಅವರು ವೈದಿಕತೆಯ ವಿರುದ್ಧ ಸೆಡ್ಡು ಹೊಡೆದಿರ್ತಕ್ಕಂಥವ್ರು. ಸಿರಿಯಾಳ ಮತ್ತು ಚಂಗಳೆ ದೊಡ್ಡ ದೈವ ಭಕ್ತರು, ಪುರಾಣದ ಕತೆಗಳಿವೆ. ಅವರಿಬ್ಬರು ದೇವಲೋಕಕ್ಕೆ ಹೋದರು ಅಂತಕೊಂಡು ಹೇಳಿ. ಹಾಗೆಯೇ ಸಿರಿಯಾಳ ಚಂಗಳೆಯರು, ಆಮೇಲೆ ಮತ್ತೆ ಈ ಅನೇಕ ಉದಾಹರಣೆಗಳನ್ನು ಕೊಡ್ತಾರೆ ಅವರು. ಸಿರಿಯಾಳ ಚಂಗಳೆಯರಿರ್ಬೋದು, ಇವರು ತಮ್ಮ ಭೋಗೋಪಭೋಗಗಳನ್ನು ಬಿಡಲಿಲ್ಲ. ಹೀಗಾಗಿ ಸಿಂಧು ಬಲ್ಲಾಳ, ಸಿಂಧು ಬಲ್ಲಾಳ ಇನ್ನೊಂದು ಜೋಡಿ, ಅದು ಶಿವಭಕ್ತರು ಇವರು. ಗಂಡ ಹೆಂಡತಿ ಗಂಡ ಹೆಂಡತಿ ಕೂಡನೇ ಸ್ವರ್ಗಕ್ಕೆ ಹೋದರು ಅಂತ ಕತೆ ಬರ್ತದೆ, ಪುರಾಣದ ಕತೆ. ಆ ಪುರಾಣದ ಕತೆ ಇಲ್ಲಿ ಹೇಳಿಕ್ಕೆ ಹೋಗಂಗಿಲ್ಲ. ಅವು ಎರಡು ಜೋಡಿಗಳು, ಸಿಂಧು ಬಲ್ಲಾಳ, ಸಿರಿಯಾಳ ಚಂಗಳೆ, ಪರಮದೈವಿ ಭಕ್ತರು. ತಮ್ಮ ಶಿವನ ಭಕ್ತಿಯ ಕಾರಣಕ್ಕಾಗಿ ಅವರು ಸಹ ಸಹ ಕುಟುಂಬ ಪರಿವಾರದೊಂದಿಗೆ ದೇವಲೋಕಕ್ಕೆ ಹೋದರು ಅಂತ ಕತೆ ಬರ್ತಂದರೆ ಇದರ ಅರ್ಥ ಏನು? ಬಸವಾದಿ ಶರಣರು ಬಸವಣ್ಣವರು ಹೇಳ್ತಾ ಇರೋದು ಏನಂತ ಕೇಳಿದ್ರೆ, ಹುಚ್ಚುಗಳೇ, ನಿಸರ್ಗ ಸಹಜವಾಗಿ ಬದುಕೋದಕ್ಕೂ ನೀವು ಮಾಡುವ ಅಧ್ಯಾತ್ಮ ಸಾಧನೆಗೂ ಏನು ಸಂಬಂಧ ಇಲ್ಲ. ಸಹಜವಾಗಿ ನೀವು ನೀವು ಯಾವುದೇ ಇಂದ್ರಿಯಗಳನ್ನು ಹತ್ತಿಕ್ಕೊಳ್ಬೇಕು, ಹಂಗಂಥೇಳಿ ಇಂದ್ರಿಯಗಳನ್ನು ಹರಿ ಬಿಡಬೇಕಾಗಿಲ್ಲ. ನಿಮ್ಮ ಮುಟ್ಟಿ ಪರಧನ ಪರಸತಿ ಗಳಿಸದೇ ಇರುವುದು. ಓ ಸಹಜವಾಗಿ ನೀವು ಲೈಂಗಿಕ ಬೈಕೆಗಳನ್ನು ಈಡೇರಿಸಿಕೊಳ್ಳಿ, ಆದರೆ ಲೈಂಗಿಕತೆಯ ದುರುಪಯೋಗ ಮಾಡಿಕೊಳ್ಳೋದಲ್ಲ. ಯಾರು ನಿಮ್ಮ ಜೊತೆಗೆ ಲೈಂಗಿಕ ಸುಖವನ್ನು ಹಂಚಿಕೊಳ್ಳೋಕೆ ಇಷ್ಟಪಡುವುದಿಲ್ವೋ ಅವ್ರ ಮೇಲೆ ಒತ್ತಾಯದಿಂದ ಬಲಾತ್ಕಾರ ಮಾಡ್ತಕ್ಕಂಥಲ್ಲ. ಪರಸತಿ ಪರಧನ ಗೆಳಪಿದಡೆ, ಒತ್ತಾಯದಿಂದ ಯಾರನ್ನಾದರೂ ಅನುಭವಿಸುವುದಾದರೆ, ಕಳ್ಳತನದಿಂದ ಮತ್ತೊಬ್ಬರ ಶ್ರಮದ ಸಂಪತ್ತನ್ನು ಲೂಟಿ ಮಾಡುವುದಾದರೆ, ಹೌದಲ್ಲ, ನೀವು ಲಿಂಗಕ್ಕೆ ದೂರ, ನಿಮ್ಮ ಆಚರಣೆಗೆ ನೀವು ನಿಜಾಚರಣೆಗೆ ದೂರ. ಅಂದರೆ ನಿಜವಾದ ಶರಣ ಪರಂಪರೆಗೆ ನೀವು ದೂರ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವನ ಕೃಪೆಗೆ ನೀವು ಯಾರು ಪಾತ್ರರಾಗ್ಲಾರ. ಅರ್ಥಾತ್ ನಿಮ್ಮದು ಸರಿಯಾದ ಮಾರ್ಗ ಅಲ್ಲ, ನಿಮ್ಮದು ವಿವೇಕಯುತವಾದಂಥ ಮಾರ್ಗ ಅಲ್ಲ ಅವ್ರು ಹೇಳ್ತಕ್ಕಂಥದ್ದು. ಸೊ ಹೀಗಾಗಿ ಶರಣ ಪರಂಪರೆಯಲ್ಲಿ ಸನ್ಯಾಸತ್ವ ಅನ್ನೋದು ಅತ್ಯಂತ ಮೂರ್ಖತನದ ಪರಮಾವಧಿ. ಹೆಣ್ಣಿರಲಿ, ಹೊನ್ನಿರಲಿ, ಮಣ್ಣಿರಲಿ, ಅಥವಾ ಗಂಡಿರಲಿ, ಮಣ್ಣಿರಲಿ, ಹೊನ್ನಿರಲಿ, ಎಲ್ಲವೂ ಕೂಡ ಅವಶ್ಯಕತೆ ಇದ್ದಷ್ಟು, ನಮ್ಮ ಮಿತಿಗೆ ಒಳಪಟ್ಟಷ್ಟು ಮತ್ತು ನಮ್ಮ ಆರೋಗ್ಯಕ್ಕೆ ಪೂರ್ಣವಾಗುವಷ್ಟನ್ನು ನಾವು ಬಳಸಬೇಕು. ಅದರ ಆಚೆ ಅತಿ ಹೆಚ್ಚು ಆಸೆ ಪಡ್ತಕ್ಕಂಥದ್ದಲ್ಲ. ನನ್ನ ಆರೋಗ್ಯ ಕೆಡಿಸುವ ರೀತಿಯಲ್ಲಿ ಯಾವುದನ್ನಾದರೂ ಕೂಡ ನಾನು ಉಪಯೋಗ ಮಾಡಿಸಿಕೊಳ್ಳುವುದಾಗಲಿ, ದೂಚಿಕೊಳ್ಳುವುದಾಗಲಿ ತಪ್ಪು. ಆದರೆ ಸಹಜವಾಗಿ ನಮ್ಮ ಬದುಕು ಬಯಸಿದಷ್ಟನ್ನು ಸರಿಯಾದ ಮಾರ್ಗದಲ್ಲಿ ಪಡ್ಕೊಂಡು ಒಂದು ತೃಪ್ತವಾದ ಭಾವದಲ್ಲಿ ಎಲ್ಲವನ್ನು ಅನುಭವಿಸಬೇಕು. ಇದು ಅಧ್ಯಾತ್ಮ, ಇದು ಸಾಧನೆ. ಒತ್ತಾಯದ ಸನ್ಯಾಸ, ಒತ್ತಾಯದ ವೈರಾಗ್ಯ, ಒತ್ತಾಯದ ನಿರಾಕರಣೆಗಳು ಮನುಷ್ಯರನ್ನು ವಿಕೃತ ವಿಕಾರಿಗಳನ್ನಾಗಿ ಮಾಡ್ತಾರೆ. ಅಂಥ ವಿಕಾರಿಗಳ ಉದಾಹರಣೆಗಳನ್ನು ನೀವು ಬಾಬಾಗಳ ಹೆಸರಿನಲ್ಲಿ ಕೇಳ್ತಾ ಇದ್ದೀರಿ. ದಿನಕ್ಕೊಂದು ಇಂಥ ಹೊಲಸು ಕರ್ಮಕಾಂಡಗಳು, ಇಂಥ ಕಾಮಕಾಂಡಗಳು ಬಯಲಿಗೆ ಬರ್ತಾ ಇವೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಈ ನಮ್ಮ ಫಿಲಾಸಫಿಕಲ್ ರಾಂಗ್ ಏನಿತ್ತಲ್ಲ, ಆ ತಾತ್ವಿಕವಾಗಿರ್ತಕ್ಕಂಥ ಅತಾರ್ಕಿಕವಾದಂಥ ತಾತ್ವಿಕವಾದ ಅತಾರ್ಕಿಕವಾದಂಥ ನಿಲುವುಗಳೇನಿದ್ವಲ್ಲ, ಅವುಗಳನ್ನು ಶರಣರು ನಖಶಿಖಾಂತವಾಗಿ ಖಂಡಿಸಿ ಒಂದು ನಿಸರ್ಗ ಸಹಜವಾದ ಬದುಕನ್ನು ಪುರಸ್ಕರಿಸ್ತಾರೆ.